ಓ ಸಂಗೀತವ್ವ, ಇದೇನವ ಇದು ಒಬ್ಳೆ ಬರ್ತಾ ಇದೀಯಾ? ನಿಮ್ಮ ಅಪ್ಪ ಅಣ್ಣ ಯಾರನ್ನೂ ಕರ್ಕೊಂಡ್ ಬರ್ಲಿಲ್ವಾ?
ಅವ್ರ ಪಾಲಿಗೆ ನಾನ್ ಸತ್ತೋಗ್ಬಿಟ್ಟಿದ್ದೀನಿ. ಈ ಕಡೆ ಕಟ್ಕೊಂಡಿರೋ ಗಂಡನ ಜೊತೆಗಿಲ್ಲ, ಯಾರಿಗೋಸ್ಕರ ಬದುಕಿರ್ಲಿ? ಇನ್ ನನಗೆ ಸಾವೇ ಗತಿ, ಅದಕ್ಕೆ ಹೋಗ್ತಿದ್ದೇನೆ.
ಏ ಸಾಯೋ ಮತ್ ಯಾಕವ ಆಡ್ತೀಯ? ಅದೇಕೆ ನಿನ್ ಗಂಡ ನಿನ್ ಗಂಡಂಗೆ ಬುದ್ಧಿ ಹೇಳಕ್ಕೆ ನಿಮ್ಮ ಅಪ್ಪ ಅಣ್ಣ ಬರ್ದೇ ಇದ್ರೆ ಏನಾಯ್ತು? ಸಾಕಿಲ್ವಾ ಪೈಲ್ವಾ ನಂಗೆ? ನೋಡು ದೊಣ್ಣೆ ಹಿಡ್ಕೊಂಡು ಹೆಂಗ್ ಓಡಾಡ್ತಾವನೆ ಅಂತ. ನಡಿ, ನಿನ್ ಗಂಡಂಗೆ ಸರಿಯಾಗಿ ಬುದ್ಧಿ ಹೇಳಿಸ್ತೀನಿ.
ಅವ್ರು ಇಸ್ಪೀಟ್ ಆಡ್ಬೇಕಾದ್ರೆ ಪೊಲೀಸರು ಬಂದು ಹಿಡ್ಕೊಂಡೋದ್ರಂತೆ. ಈ ವಿಷಯನ ಮನೆ ಮಾಲೀಕರು ಹೇಳಿದ್ರು. ಅವ್ರು ಬರೋದು ಇನ್ನು ಆರು ತಿಂಗಳಾಗುತ್ತೆ ಜೈಲಿಂದ ಅಂತ ವಿಷಯ ಗೊತ್ತಾಯ್ತು. ಇನ್ಯಾವ ಸುಖಕ್ಕೋಸ್ಕರ ನಾನು ಬದುಕಿರ್ಲಿ?
ಬರೀ ಸಾಯೋ ಮಾತೆ ಆಡ್ತೈತಲ್ಲ, ಓಸಿ ಬುದ್ಧಿನಾದ್ರೂ ಹೇಳಬಾರ್ದ ನೀನು, ಎಂತೆಂಥವ್ರು ಸಾಯ್ತಾರೆ ಅಂತ.
ಬುದ್ಧಿಯಾ ನೋಡವ, ದುಡ್ಡು ಕಾಸು ತರ್ಬೋದು, ಹಣ ತರ್ಬೈದು, ಜೀವ ತರಕಾದತ್ತ ಅಕ್ಕಿರಾಗಿ ತರ್ಬೋದು.
ಹಾ ಹಾ ಹಾ
ಹಾ, ಎಂತೆಂತವ್ರು ಏನೇನೋ ಮಾಡ್ಬಿಟ್ಟವ್ರೆ.
ಎಂತೆ ಹಾ ಹಾ ಅದೇ ಮತ್ತೆ.
ನೀನ್ ಗೆದ್ರಕಂದ
ಅಯ್ಯ ನಡ್ ನಡಿಯವ್ವ, ನಿನ್ ಗಂಡ ಇಲ್ದೇ ಇದ್ರೆ ಏನಾಯ್ತು? ನಡಿ ನಮ್ಮನೆಗೂ ಮಕ್ಳು ಗಿಕ್ಳು ಅಂತ ಯಾರು ಇಲ್ಲ. ಇದ್ರ ಮುಸುಡಿ ನಾನ್ ನೋಡ್ಬೇಕು, ನನ್ ಮುಸುಡಿ ಇದು ನೋಡ್ಬೇಕು. ನಡಿ ನಮ್ಮನೆ ನಡಿ, ಇರುವಂತೆ ನೀನು.
ಇಲ್ಲ, ವಿನಾಕಾರಣ ನಿಮಗೆ ತೊಂದರೆ ಕೊಡೋದು ನನಗಿಷ್ಟ ಆಗ್ತಿಲ್ಲ. ಇದಕ್ಕೆ ನನ್ನ ಮನಸ್ಸು ಒಪ್ಪೋದಿಲ್ಲಮ್ಮ.
ನೋಡವ, ಬೇಜಾರು ಮಾಡ. ನಾನ್ ತಿನ್ನೋ ಕೂಳಾಗ ನಿಂದು ಒಂದು ತುತ್ತು ಅನ್ಕೋಬಿಡು. ನಮಗೂ ಮಕ್ಳಿಲ್ಲ ಅಂತ ಅಂತ ಹೇಳಿಲ್ವ ನಾನು? ಏನು ತಪ್ಪು ತಿಳ್ಕೊಬೇಡಕ್ಕವ. ನಾವೀಗ
ನೋಡವ್ವ, ನೀನ್ ಏನಾದ್ರೂ ಬರ್ಲಿಲ್ಲ ಅಂದ್ರೆ ನನ್ ಗಂಡನ ಮೇಲೆ ಆಣೆ. ಅಂದ್ರೆ ಹೋದ್ರೆ ನೀನೇ ಹೋಗು ಅಂತ.
ಎಲ್ಲಪ್ಪ ನನ್ನ ಮೇಲೆ ಹಣೆ ಬಿಟ್ಟು ತಿನ್ಕ ಕೂತ್ಕೊಬಿಡು. ಸಾಲ ಕೇಳೋರ್ಗು ನನ್ನ ಮೇಲೆ ಹೇಳ್ತೀಯ, ಸಾಲ ಇಸ್ಕೊತು ನಾನು ಹೇಳ್ತೀಯ, ಅಕ್ಕಿ ರಾಗಿ ಇಸ್ಕೊತು ನಾನು ಗಂಡ ಹಣ ಕೊಡ್ತೀನಿ ಕೊಡು ಅಂತೀಯ. ಇದೊಂದು ಖಾಲಿ ಇತ್ತು, ಅವನು ಗಂಡ ಹಣ ಹೇಳ್ಬಿಡು. ಆ
ಅಲ್ಲ, ನಾನ್ ಸತ್ತೋದ್ರೆ ನೀನ್ ನೋಡ್ಕೊಳ್ಳೋರು ಯಾರು ಅಂತ.
ನನ್ನ ಅಯ್ಯೋ ನಿಮ್ಮ ಅವ್ವ ಇದು ಒಂದೇ ಒಳ್ಳೆ ಮಾತು ಹೇಳಿ ಕಳ್ಸಿರೋದು
ಹಾ
ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ನೋ ಏನೋ, ನನ್ನ ಮೇಲೆ ಇಷ್ಟೊಂದು ಪ್ರೀತಿ ವಾತ್ಸಲ್ಯ ತೋರಿಸಿದಿರಲ್ಲ. ಈ ನಿಮ್ಮ ಋಣನ ಹ್ಯಾಕ್ ತೀರಿಸ್ಲಿ? ಸರಿ, ನಾನು ಬರ್ತೀನಿ. ಆದ್ರೆ ನನ್ಗೊಂದು ಕರಾರ ನೀವು ಒಪ್ಕೊಂಡ್ರೆ ಮಾತ್ರ ನಾನು ಬರೋದು.
ಹೇಳವ.
ಯಾವ್ದಾದ್ರು ಹೇಳವ್ವ, ಒಪ್ಕೋತೀವಿ. ನೀ ನಮ್ಮ ಮನೆ ಬಂದ್ರೆ ಸಾಕು ನಮ್ಗೆ.
ನೀವೇನ್ ಕೆಲಸ ಮಾಡ್ತೀರೋ ಆ ಕೆಲಸ ನನಗೂ ಕೊಡಿ. ಸುಮ್ಮನೆ ಬಂದು ನಾನು ನಿಮ್ಮ ಮನೆಯಲ್ಲಿ ಸುಮ್ಮನೆ ಕುತ್ಕೊಂಡು ತಿನ್ನಕ್ಕಾಗತ್ತಾ? ಅದಕ್ಕೆ ನೀವೇನ್ ಕೆಲಸ ಮಾಡ್ತೀರೋ ಆ ಕೆಲಸ ನನಗೆ ಕೊಡಿ, ಖುಷಿಯಿಂದ ಮಾಡ್ತೀನಿ.
ನಮ್ಮ ಹೆಂಡೇನು ಬೆಂಗಳೂರು ಬಸ್ಸಲ್ಲಿ ಕಂಡಕ್ಟ್ರಿ, ನನ್ಗೇನು ಕಂಪ್ಯೂಟರ್ ಕುಟ್ಟಕ್ ಬರ್ತದೆ, ಒಡೆ ಒಲೆದು ಜೋಡು, ಉಜ್ಜೋದು ಬ್ರಸ್ಸು,
ಹಾ ಅದೆಲ್ಲ ನಿಮ್ಮವ್ರು ಮಾಡಲ್ಲ ಕಣವ.
ನಮ್ದೆಲ್ಲ ಚರ್ಮದ ಕೆಲಸ, ಕಸದ ಬರೋ ಕೆಲಸ.
ಹಾ
ಮಾಡಬೇಡ, ನೀವು ನಮಗೇನು ಭಾರ ಆಗಲ್ಲಕ್ಕವ.
ಹಾ
ನೀವು ನನಗೆ ತಂದೆ ತಾಯಿ ಹಾಗೆ ನೋಡ್ತೀನಿ ಅಂತ ಅಂದ್ರಿ ತಾನೆ? ಹೀಗಿರ್ಬೇಕಾದ್ರೆ ನೀವೇನ್ ಕೆಲಸ ಮಾಡ್ತೀರೋ ಅದನ್ನ ನನಗೆ ಕೊಟ್ರೆ ಮಗಳಾಗಿ ನಾನು ಯಾಕೆ ಆ ಕೆಲಸ ಮಾಡಬಾರ್ದು? ಆ ಕೆಲಸ ನನಗೂ ಹೇಳ್ಕೊಡ್ತೀನಿ ಅಂದ್ರೆ ಬರ್ತೀನಿ, ಇಲ್ಲ ಅಂದ್ರೆ
ಅಯ್ಯ ನಿಂತ್ಕವ ನಿಂತ್ಕವ ಇರಿಯಾ.
ಇದೇನು ಹೆಣ್ಣು ಚೆಂಡು ಹಿಡ್ಕೊಬಿಡ್ತು
ಹಾ ನಿನ್ ಬುದ್ಧಿಯೇ ಎಲ್ಲಾನು ಬಂದಂಗದೆ.
ಆ ನನಗೆ ಪಾಪ ಅದು.
ಹಾ ಆಯ್ತು, ನಮ್ಗೇನ್ ಬೇಕಾಗಿರೋದು? ಮಗ ನಮ್ಮ ಮನೇಲಿ ಇರತ್ತಾನೆ ಬೇಕಾಗಿರೋದು. ಅದಕ್ಕೆ ಹೆಂಗ್ ಇಷ್ಟ ಬರ್ತದಂಗೆ ಇತ್ಕೊಳ್ಳಿ ಬಿಡು, ಯಾವ ಕೆಲ್ಸನಾದ್ರೂ ಮಾಡ್ಕೊಳ್ಳಿ ಬಿಡು, ನಮ್ಗೇನು.
ಹಾ
ಆಯ್ತು ನಡಿಯವ, ನಿನಗೆ ಎಲ್ಲಿ ಗಂಟ ನಮ್ಮ ಮನೆಯಾಗಿರ್ಬೇಕು ಅನ್ಸುತ್ತಾ ಅಲ್ಲಿ ಗಂಟ ಇರುವಂತೆ ನಡಿ. ಉಂಡು ಎಷ್ಟ್ ದಿನ ಆಗೈತೋ ಏನೋ, ಉಣ್ಣಕ್ಕಿಕ್ತೀನಿ ನಡಿ.
ನೀವು ಮಾಡೋ ಕೆಲಸ ನನಗೂ ಹೇಳ್ಕೊಡ್ತೀರಾ?
ಆ ಇದು ಮಾಡೋದು ಏನ್ ದೊಡ್ಡ ಕಲೆಕ್ಟರ್ ಕೆಲ್ಸ, ನಡಿ. ನೀವು ಅದನ್ನ
ಏನು ಬೇಡ ಬೊಮ್ಮ, ಕಂಗಟ್ಟೋಗಿದ್ದಾಳೆ, ನಿನಗೆ ಗೊತ್ತಿಲ್ಲ. ಆರು ಅಲ್ಲೇ ಮೂರು ಕಿಲೋ ಉಪ್ಪಿನಕಾಳು ತಿಂದವಳೆ, ಆಯ್ತಲ್ವಾ?
ಏ ಗುರು, ಮೈಕ್ ಆನ ಆಯ್ತು, ಆನ್ ಆಯ್ತಾ ಇಲ್ವಲ್ಲ?
ಒಂದೂವರೆ ಕ್ವಿಂಟಾಲ್ ಬೆಲ್ಲ ತಿಂದವಳೆ, ಅರವತ್ತು ಕೊಬ್ಬರಿ ತಿಂದವಳೆ, ಆಯ್ತು.
ಹೇಳು, ಇನ್ನು ಏನೇ ತಿಂದಿದ್ದೀನಿ ಹೇಳು ಅತ್ತಗೆ.
ಅದೆಂತದು ಎಮ್ಮೆ ತುಪ್ಪ ತಿಂತದ ಹೊಟ್ಟೆನೇ ಉಣ್ಣೋದಿಲ್ಲ ಅವ ಅಕ್ಷ ಹಾಕೋನಿಕನ ಸುಮ್ಮನೆ ನಡಿ ನೀನು.
ಹೌದೌದು, ಸಾಕವನ್ ಎಲ್ಲಾನು ಕೊಟ್ಟವನೆ, ಕೊಡ್ಬೇಕಾಗಿರೋದೇ ಕೊಟ್ಟಿಲ್ವಲ್ಲ.
ಅಯ್ಯೋ ಅದು ಒಮ್ಮೆ ದೇಶದ ಎಲ್ಲ ಒಬ್ಬಳಿಗೆ ಬೇಕಾದ ಜನ ಖಾಲಿ ಇಲ್ಲ.
ಆ
ಅಮ್ಮ ಯಾವಾಗ್ಲೂ ಅಪ್ಪನ ಹತ್ರ ಜಗಳ ಮಾಡಿದ್ದಾಯ್ತು.
ಆ.
ಹೂ ಕಬ್ಬುವ.
ಹೇ ದೇವ, ಕೊನೆಗೊಂದು ದಿನ ಕರುಣೆ ಪಟ್ಟು ಈ ರೀತಿ ತೆರೆಸಿದ್ಯಾ ನನ್ನ ಭಾಗ್ಯದ ಬಾಗಿಲನ್ನ.
ಹೊಡಿಯೋಣ ಅದ್ಯಾಕೆ ಹಂಗೆ ಹೊಡಿತಿದ್ರಲ್ಲ, ಏರ್ ಇಟ್ಬಿಡುತ್ತಿಲ್ವೇ?
ಅಮ್ಮ, ಅಂದು ನನ್ನ ಪರೀಕ್ಷೆಗಾಗಿ ಐದು ಸಾವಿರ ರೂಪಾಯಿಗಾಗಿ ನನ್ನ ತಂದೆಯವರು ನಿನ್ನ ಕೊರಳ ಮಾಂಗಲ್ಯವನ್ನೇ ಮಾರಿಸಿ ನನಗೆ ಹಣ ಕೊಟ್ಟಿದ್ದರು. ಆದರಿಂದು ಆ ಐದು ಸಾವಿರ ರೂಪಾಯಿಯೇ ಲಕ್ಷಾಂತರ ರೂಪಾಯಿಯಾಗಿ ಕೈ ಸೇರಿದೆಯಮ್ಮ ನಿನ್ನ ಮಾಂಗಲ್ಯದ ಪುಣ್ಯದ ಬಲದಿಂದ. ಅಮ್ಮ, ತಂದೆಯವರ ಆಜ್ಞೆಯಂತೆ ರತ್ನ ಮಾಂಗಲ್ಯವನ್ನು ಮಾಡಿಸ್ಕೊಂಡು ಇದೇ ವಾರದಲ್ಲಿ ಬರ್ತೀನಮ್ಮ ನಿಮ್ಮ ದರ್ಶನಕ್ಕೆ.
ಪಾಲಿಶ್ ಅಣ್ಣ, ಯಾರಾದ್ರೂ ಬೂಟ್ ಪಾಲಿಶ್ ಮಾಡ್ಕೊಡಿ.
ಕೇಳಿದ್ಯಾ?
ಕೇವಲ ಹತ್ತು ರೂಪಾಯಿಗೆ ನಿಮ್ಮ ಬೂಟ್ನ ಮಿಂಚೋ ಹಾಗೆ ಬೂಟ್ ಪಾಲಿಶ್ ಮಾಡ್ಕೊಡ್ತೀನಿ. ಅಣ್ಣ ಬನ್ರಣ್ಣ, ಬೂಟ್ ಪಾಲಿಶ್ ಅಣ್ಣ. ಸರ್ ನೀವಾದ್ರೂ ಬನ್ನಿ. ಸರ್
ಏನಮ್ಮ?
ಬೂಟ್ ಪಾಲಿಶ್ ಮಾಡ್ಕೊಳ್ಳಿ, ಕೇವಲ ಐದು ರೂಪಾಯಿಗೆ ಬೇಕಾದ್ರೆ ನಾನು ಮಾಡ್ಕೊ ಬೂಟ್ನ ಮಿಂಚೋ ಹಾಗೆ ಬೂಟ್ ಪಾಲಿಶ್ ಮಾಡ್ಕೊಡ್ತೀನಿ. ದಯವಿಟ್ಟು ಇಲ್ಲ ಅನ್ಬೇಡಿ,
ಅಯ್ಯೋ ಬೇಡಮ್ಮ, ನನ್ಗಾಗ್ಲೇ ಟ್ರೈನ್ಗೆ ಟೈಮ್ ಆಗಿದೆ.
ದಯವಿಟ್ಟು ಇಲ್ಲ ಅಂತ ಮಾತ್ರ ಹೇಳ್ಬೇಡಿ. ನೋಡಿ, ನಾನು ಹತ್ತು ರೂಪಾಯಿ ಬೂಟ್ ಪಾಲಿಶ್ ಮಾಡ್ಕೊಡ್ತೀನಿ ಅಂತಿದ್ದೆ, ಈಗ ಇರೋ ಪರಿಸ್ಥಿತಿ ಅಲ್ವಾ, ಐದು ರೂಪಾಯಿಗಾದರೂ ನಾನು ಮಾಡ್ಕೊಡ್ತೀನಿ. ಈ ಬೂಟ್ನ ಮಿಂಚೋ ಹಾಗೆ ಮಾಡ್ಕೊಡ್ತೀನಿ, ಇಲ್ಲ ಅಂತ ಮಾತ್ರ ಹೇಳ್ಬೇಡಿ ಸರ್.
ನೋಡಮ್ಮ, ನೀನ್ ನನಗೆ ಬೂಟ್ ಪಾಲಿಶ್ ಮಾಡೋದು ಬೇಡ, ನನಗೆ ದಾರಿ ಬಿಟ್ರೆ ಸಾಕು.
ಹಲೋ ಹಲೋ,
ನೋಡಮ್ಮ, ತಗೋ ಈ ಹಣನ.
ಯಾರು ಇನ್ನೂ ಇಲ್ಲ ಯಾಕೆ?
ಅಲ್ಲ ಸರ್, ಐದು ರೂಪಾಯಿ ಕೊಡಿ, ಬೂಟ್ ಪಾಲಿಶ್ ಮಾಡ್ಕೊಡ್ತೀನಿ ಅಂತ ಅಂದೆ.
ಮಧ್ಯಾಹ್ನ ಒಂದು ಗಂಟೆ ಇನ್ನೇನೋ ಕ್ಲೋಸ್, ಇನ್ನೊಂದು ಅರ್ಧ ಗಂಟೆ.
ಆದರೆ ನೀವು ಐನೂರು ರೂಪಾಯಿ ಕೊಟ್ಬಿಟ್ರಲ್ಲ.
ಏಕೆ
ದಯವಿಟ್ಟು ಈ ಹಣನ ವಾಪಸ್ ತಗೊಳ್ಳಿ.
ಬರಲಿಲ್ಲ ಅವನು ಇಲ್ಲಿಗೆ?
ಯಾಕಮ್ಮ?
ಯಾವುದೇ ರೀತಿ ಕೆಲಸ ಮಾಡ್ತೀರಾ, ಈ ರೀತಿ ಬಂದಿರೋ ಹಣನ ತಗೊಂಡ್ರೆ ಮಹಾಪಾಪ ಅಂತ ನಮ್ಮಪ್ಪ ಹೇಳ್ಕೊಟ್ಟಿದ್ದಾರೆ.
ಅಂಗಡೀಲಿ ಇರ್ಬೇಕು. ಇನ್ನು ಬಂದಿಲ್ವಲ್ಲ ಅವರು ಯಾರು?
ಅದಕ್ಕೆ ನನಗೆ ಈ ಹಣ ಬೇಡ.
ಆ ಹರಿಜನರಲ್ಲಿ ಹುಟ್ಟಿದ ಸಾಮಾನ್ಯ ಹುಡುಗಿಯಲ್ಲೂ ಇಷ್ಟೊಂದು ಉದಾತ್ತ ಭಾವನೆ ತುಂಬಿರ್ಬೇಕಾದ್ರೆ ಅದೆಷ್ಟು ಮುಂದುವರಿದಿದೆ ನಮ್ಮ ಭಾರತ. ಹೊಟ್ಟೆಯ ಪಾಡಿಗಾಗಿ ಹೋರಾಡುವ ಈ ಹುಡುಗಿಯಲ್ಲಿ ಇಷ್ಟೊಂದು ಆದರ್ಶ ಗುಣಗಳಿರ್ಬೇಕಾದ್ರೆ ಅವಳನ್ನ ಎತ್ತ ಮಾತಾ ಪಿತೃಗಳು ಅದೆಷ್ಟು ಧರ್ಮಶೀಲಾಗಿರ್ಬೇಕು. ಹಾ ಅಮ್ಮ, ನೀನು ಇದೇ ಊರಿನಳನಮ್ಮ?
ಹ್ಮ್ ನಾನು ಮಂಡ್ಯದವಳು.
ಏನು ಮಂಡ್ಯದವಳ? ನಮ್ಮೂರ್ನೋಳೆ? ಯಾರು ಇವಳು? ಇವಳನ್ನ ನೋಡ್ತಾ ಇದ್ರೆ ನನ್ನ ತಂಗಿಯ ಮುಖದಂತೆ ಇದೆಯಲ್ಲ, ಇವಳೇನಾದ್ರೂ ನನ್ನ ತಂಗಿಯಾಗಿರ್ಬೋದೆ? ಛೇ, ನನ್ನ ತಂಗಿಯಾಗಿದ್ರೆ ಮಂಡ್ಯಕ್ಕೆ ಯಾಕೆ ಬರ್ತಾ ಇದ್ಲು?
ಯಾರಾದರೂ ಬೂಟ್ ಪಾಲಿಶ್ ಮಾಡಿಸ್ಕೊಳ್ಳಿ
ಅಲ್ಲದೆ ಇಂಥ ಈನ ಉದ್ಯೋಗಕ್ಕೆ ಯಾಕೆ ಕೈ ಹಾಕ್ತಾ ಇದ್ಲು? ಇದೆಲ್ಲ ನನ್ನ ಭ್ರಮೆಯೇ ಸರಿ.
ಸರ್, ಯಾರಾದರೂ ಬೂಟ್ ಪಾಲಿಶ್ ಮಾಡಿಸ್ಕೊಳ್ಳಿ.
ಹಾ, ಇಲ್ಲಿ ನೋಡಮ್ಮ, ನಿಮ್ಮ ತಂದೆ ಹೆಸರೇನು?
ಆ ನನ್ನ ತಂದೆ ಹೆಸರು ರಾಮಜ್ಜ ಅಂತ. ಯಾಕೆ ಸರ್?
ಯಾವ ಏಯ ಕೃತ್ಯ ಮಾಡಿ ಮನೆಯಿಂದ ಓಡಿ ಬಂದು ಹಿಡಿದಿದೆಯೇ ಈನ ಉದ್ಯೋಗನ ಬಗಳು?
ಹೌದಣ್ಣ, ಹೌದು. ಹೊಟ್ಟೆ ಪಾಡ್ಗೋಸ್ಕರ ನಾನಿಂತ ಹೀನು ಉದ್ಯೋಗ ಇಟ್ಕೊಂಡಿರೋದು ತಪ್ಪಣ್ಣ, ದೊಡ್ಡ ತಪ್ಪು. ಆದ್ರೆ ಜೊತೆನಲ್ಲಿ ಹುಟ್ಟಿರೋ ತಂಗಿನ ಒಬ್ಬ ಕುಡುಕನಿಗೆ ಮದುವೆ ಮಾಡಿಕೊಟ್ಟು ಆ ಮನೆಯಲ್ಲಿ ಚಿತ್ರಹಿಂಸೆ ಪಡ್ತಿದ್ರು. ಯಾರು ಬಂದು ಒಂದು ದಿವಸನು ನಿನಗೇನಾಯ್ತು ಎತ್ತಾಯ್ತು ಅಂತ ಕೇಳಲಿಲ್ವಲ್ಲ. ನಾನೇ ನನ್ನ ತಾಯಿ ಮನೆಗೆ ಹೋಗಿ ಇರೋ ಬರ ಕಷ್ಟ ಎಲ್ಲ ಹೇಳ್ಕೊಳ್ಳೋಣ ಅಂತ ಮನೆಗೆ ಬಂದಾಗ ಮೂರು ದಿವಸದಿಂದ ಒಂದು ತುತ್ತು ಅನ್ನ ತಿಂದಿಲ್ಲ. ಅಣ್ಣ ಅನ್ನ ಕೊಡು ಅಂತ ಬಂದಾಗ ಹೊತ್ತು ಕಳ್ಸಿದ್ರಲ್ಲ ನೀವು, ದೊಡ್ಡ ಕುಲವಂತರು. ನಾಚಿಕೆ ಆಗುತ್ತೆ. ತಂಗಿ ಇಂಥ ಪರಿಸ್ಥಿತಿನಲ್ಲಿದ್ದಾಗ ಅಣ್ಣ ಅದನ್ನು ರಕ್ಷಣೆ ಕೊಡ್ಬೇಕು. ಆದ್ರೆ ಅಣ್ಣ ಅದನ್ನು ಹೆಂಡತಿ ಮಾತು ಕೇಳ್ಕೊಂಡು ನನ್ನನ್ನ ಹೊರಗಡೆ ಒದ್ದು ಕಳ್ಸಿದ್ನಲ್ಲ. ನೀವು ಕುಲವಂತರು ನಿಜ ಅಣ್ಣ, ಕುಲವಂತರು ನಿಜ. ನಿನ್ನ ಮುಖ ನೋಡೋದಕ್ಕೂ ನನಗೆ ನಾಚಿಕೆ ಆಗುತ್ತೆ. ಇನ್ನೊಂದು ಕ್ಷಣ ನನ್ನ ಕಣ್ಮುಂದೆ ನಿಂತಿದ್ರೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತು.
ತಂಗಿ ಸಕಿಲ, ನೀನು ಏನಮ್ಮ ಹೇಳ್ತಾ ಇರೋದು?
ಏನಪ್ಪ ದೊಡ್ಡ ಮನ್ಸ ಯಾರಮ್ಮ ಇವನು?
ನಮ್ಮಣ್ಣ.
ಅಣ್ಣನ? ಅತ್ತ ನಿಂತ್ಕೊಳ್ಳಿ. ಇವ್ರ ಅಣ್ಣನ ನೀನು?
ಹೌದಮ್ಮ,
ಎಷ್ಟ್ ಜನ ಅಣ್ದಿರು ನೀವು?
ನಾವಿಬ್ರು.
ತಂಗಿ ನಾಚಿಕೆ ಆಗಲ್ವಾ ಹೇಳಕ್ಕೆ ನಿನಗೆ?
ಒಬ್ಳೇನೆ.
ಅಲ್ಲು ಬಿಡ್ಬೇಡ, ನನಗೆ ಅಲ್ಲು ಬಿಟ್ರೆ ಆಗಲ್ಲ. ಅಲ್ಲ ಕಣಪ್ಪ, ಇರೋ ಒಬ್ಳು ತಂಗಿನ ಹತ್ತಾರ್ ಕಡೆ ವಿಚಾರ ಮಾಡಿ ಒಳ್ಳೆ ಗುಣವಂತನ ಕೊಟ್ಟು ಮದ್ವೆಯ ಮಾಡದ್ ಬಿಟ್ಬಿಟ್ಟು ಹೋಗಿ ಹೋಗಿ ಅಲ್ಲಿ ಇಲ್ಲಿ ಸಾಮಿಯನ ಹಾಕೊಂಡ್ ಬದ್ಕೋನೋನು ಆ ಕುಡ್ಕೊಂಡು ವಾಲಾಡ್ತಾವನೆ ಅಂತ ನನ್ನ ಮಗನು ಕೊಟ್ಬಿಟ್ಟಿದ್ದೀರಿ. ಸರಿ, ಕೊಟ್ಟವ್ರೇನೋ ಕೊಟ್ರಿ, ಆ ಮನೇಲಿ ನಮ್ಮ ಹೆಣ್ಮಗ ಚೆನ್ನಾಗೈತೋ ಇಲ್ವೋ ಅಂತ ಒಂದ್ ದಿನನಾದ್ರೂ ಬಂದು ವಿಚಾರಿಸಿದ್ರೇನಪ್ಪ? ಹಿಡ್ಕೊಂಡು ದನಕ್ ಬಡ್ದಂಗ್ ಬಡ್ದು ಆದಿರಂಪ ಬೀದಿರಂಪ ಮಾಡ್ತಾ ಇದ್ದ. ಹೋಗವ ಮನೆ ಗಂಟ ಹೋಗಿ ನಿಮ್ಮ ಅಪ್ಪನ ಅಣ್ಣನ ಕರ್ಕೊಬರೋಗು ಅಂತೇಳಿ ಮನೆ ಕಳಿಸ್ಕೊಟ್ರೆ ಎಷ್ಟೋ ವರ್ಷ ಆದ್ಮೇಲೆ ಮನೆ ಮಗಳು ಬಂದವಳೆ, ಅವಳ ಕಷ್ಟ ಏನು ಸುಖ ಏನು ಅಂತ ಕೇಳ್ದಲೆ ಮನೆಯಿಂದ ಆಚೆಗ್ ದಬ್ಬಿಟ್ರಿ. ಈ ಕಡೆ ಗಂಡನ ಮನೆನೂ ಇಲ್ಲ, ಈ ಕಡೆ ಅಪ್ಪನ ಮನೆನೂ ಇಲ್ಲ.
ಒಂದೇ ಡೈಲಾಗ್
ಮಗ ಸಾಯಕ್ ಹೊಂಟಿತ್ತು ಕಣಪ್ಪ. ಬೇಡ ಕಣವ, ನಮ್ಮ ಮನೇಲಿರುವಂತೆ ಬಾ, ನಿನ್ನ ರಾಣಿ ತರ ನೋಡ್ಕೋತೀವಿ ಅಂದಿದ್ದಕ್ಕೆ ಮಗ ಏನಂತ ಗೊತ್ತಾ, ನಿಮ್ ಮನೇಲಿ ಬಿಟ್ಟಿ ಕೂಳ್ ತಿನ್ಕೊಂಡಿರೋದಿಲ್ಲ ಕಣವ, ನೀವು ಮಾಡೋ ಕೆಲ್ಸನೇ ನನಗೂ ಹೇಳ್ಕೊಡಿ, ನಾನು ಮಾಡ್ತೀನಿ ಅಂತ ಹೇಳ್ತು. ಅಲ್ಲ ಕಣಪ್ಪ, ಸ್ವಾಭಿಮಾನದಿಂದ ತನ್ ಬದುಕನ್ನ ಕಟ್ಕೊಂಡು ಹೇಗೋ ಜೀವನ ಮಾಡ್ತೈತೆ. ಎಷ್ಟೋ ವರ್ಷ ಆದ್ಮೇಲೆ ತಂಗಿ ಮುಖನ ನೋಡ್ತಾ ಇದೀಯಾ, ನನ್ ತಂಗಿ ಯಾಕೆ ಇಂಥ ಪರಿಸ್ಥಿತಿಲಿ ಇದ್ದಾಳೆ ಅಂತ ಒಂದು ಕ್ಷಣ ಕೂತ್ಕೊಂಡು ಆ ಮಗಿನ ಹತ್ರ ಮಾತಾಡಿದಿದ್ರೆ ನೊಂದಿರೋ ಜೀವಕ್ಕೆ ಎಷ್ಟೋ ಸಮಾಧಾನ ಸಿಕ್ತಿತ್ತು. ಅದನ್ನೆಲ್ಲ ಬಿಟ್ಬಿಟ್ಟು ಬಂದು ಏಕಾಏಕಿ ಆ ಮಗಿ ಕೆನ್ನೆಗೆ ಪಟೀರಂತ ಕೊಟ್ಬಿಟ್ರಲ್ಲ ಲೇ ಮೂತಿ ನೋಡು ಹೆಂಗ ಅತ್ತಾಗೋಯ್ತದೆ ಅಂತ. ನೀನ್ ಮಾತ್ರ ಪಟೀರ ಅಲ್ಲು ಬಿಡ್ಬೇಡ, ಅಲ್ಲು ಬಿಡ್ಬೇಡ. ಏನ್ ಯಕ್ಷಗಾನ ಮಾಡ್ತಾ ಇದೀನ ಇಲ್ಲಿ ಅಲ್ಲು ಬಿಡಕ್ಕೆ? ಸರಿಯಾಗಿರೋ ಅಣ್ಣ ಸಿಗಾಕೊಂಡ್ ಬಿಡು, ಏನೇ ಆಗ್ಲಿ ನಿನಗೆ. ಬಾ ಬಾ, ಅಲ್ಲೇ ನಿಂತ್ಕ ನೀನು. ನಿಂಗೆ ನಿಂಗಿನೇ ನೆನ್ಪ್ ಮಾಡ್ಕೊಂಡು ನಿಂಗೆ ಎಲ್ಲೋಳೆ ನಿಂಗೆ ಎಲ್ಲೋಳೆ ಅನ್ಕೊಂಡು.
ಏ ಏನ್ ನೆರ್ವಿ ಕರ್ಕೋತಿದ್ದ ನಾನು ಹಿಂದ್ಬಿಟ್ಟು ಕಚ್ಕೊ ಬರುಕ?
ಹ್ಮ್ ಅದೊಂದೇ ಕಮ್ಮಿ ಆಗಿತ್ತು ಈಗ. ಅಮ್ಮಗೆ ಕೆನೆ ಪಟೀರ್ ಪಟೀರ್ ಅಂತ ಹೊಡಿತಾವನೆ, ಎಲ್ಲಿಂದಾನೋ ಬಂದ್ಬಿಟ್ಟು ನಮ್ಗೆ ಹೊಟ್ಟೆ ಅಲ್ವಾ?
ನೀನೇ ನೀನೇ ಹನ್ನೆರಡ ಹನ್ನೆರಡು ಆಳು ಕೆದರಿಸ್ತೀಯ ಬೊಮ್ಮೆ, ನಾ ಬಂದೇನ್ ಮಾಡೋಣ?
ಬಾ ಇತ್ತ ಬಾ, ಆಯ್ತು ಕಣಂತೆ.
ಏನಾಯ್ತು ಏನಾಯ್ತಂತೆ?
ಹಾ ಹ್ಞೂ ಇಲ್ವಾ ಮತ್ತೆ?
ಹ ಕಪಾಳ ಕೊಟ್ಬಿಟ್ನೆ. ಹಾ
ತಂಗಿ, ನಿನ್ನ ಕರ್ಮ ಕಥೆಯನ್ನು
ಹಾ ಬುಟ್ನಾ
ಯಾರವ?
ಅರಿಯದೆ ತಪ್ಪು ಭಾವನೆಯಿಂದ ನಿನ್ನ ಕೆನ್ನೆ ಹೊಡೆದದ್ದು ತಪ್ಪಾಯ್ತಮ್ಮ.
ಅಣ್ಣ ಅಂತೆ. ಹಾ
ದಯವಿಟ್ಟು ಅಣ್ಣನ ಕ್ಷಮಿಸ್ಬಿಡಮ್ಮ.
ಅಣ್ಣ, ಕುಲಗೌರವ ಕಡೆ ಲಕ್ಷವಿದ್ದ ನಿನಗೆ ನನ್ನ ಬಾಳಿನ ದುರಂತ ಹ್ಯಾಗ್ ಗೊತ್ತಾಗ್ಬೇಕು ಹೇಳು? ಅಣ್ಣ, ಬೇಜಾರು ಮಾಡ್ಕೋಬೇಡ. ನೀನ್ ನನ್ನ ಕೆನ್ನೆ ಕೊಡ್ದಲ್ಲ, ಆ ನೋವಿಗೆ ನಾನು ಆ ರೀತಿ ಮಾತಾಡ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು.
ಪರವಾಗಿಲ್ಲ ಬಿಡಮ್ಮ. ನೋಡಮ್ಮ, ನಿನ್ನ ಬಾಳನ್ನ ಬಂಗಾರ ಹೋಗಿಸೋಣೆ ನಂದು. ಸೆರೆಗುಡುಕನಾದ ನಿನ್ನ ಗಂಡನ ಸರಿಯಾದ ದಾರಿ ತರ್ತೀನಿ. ಅಲ್ದೆ ಮನೆಯಿಂದ ಒದ್ದು ಕಳಿಸಿದ ಅಣ್ಣನಿಗೆ ಸರಿಯಾದ ಬುದ್ಧಿ ಕಲಿಸ್ತೀನಿ. ಬಾರಮ್ಮ, ಮನೆಗೆ ಹೋಗೋಣ.
ಇಲ್ಲ ಅಣ್ಣ, ನಾನು ಮನೆಗೆ ಬರಲ್ಲ.
ಯಾಕಮ್ಮ?
ಅಣ್ಣ, ಅವತ್ತು ಅಣ್ಣ ಅನ್ನ ಕೊಡಿ ಅಂತ ನನ್ನ ಕೈ ಚಾಚಿದಾಗ ಅದಕ್ಕೆ ನನ್ನ ಜಾರಣಿ ಮಗಳು ಅಂತ ನಿಂದಿಸಿದ್ಲು.
ಏನಿಲ್ಲ.
ಅದನ್ನ ಕೇಳಿ ಅಮ್ಮ ನನ್ನ ಅಪ್ಪನೇ ಇಲ್ದೆ ಮನೆ ಕಾಲಿಡ್ಬೇಡ ಅಂದ್ರು. ಹೇಳಣ್ಣ, ಹೀಗಿರ್ಬೇಕಾದ್ರೆ ನಾನು ಹೇಗ್ ಮನೆಗ್ ಬರ್ಲಿ? ಅಮ್ಮನ ಅಪ್ಪನೇ ಇಲ್ದೆ ನಾನು ಹೇಗ ಆ ಮನೆ ಹೊಸಲು ತೊಳಿಲಿ?
ನೋಡಮ್ಮ, ನಾನು ನಿನ್ನಂತೆಯೇ ನೊಂದ್ಕೊಂಡೆ ಮನೆ ಬಿಟ್ಟವನು. ಈಗ ತಿರುಗಿ ಹೊರಟಿದ್ದೀನಿ. ಯಾಕೆ ಗೊತ್ತಾ? ಮಾಂಗಲ್ಯ ಮಾರುವಾಗ ಅಪ್ಪನಿಗೆ ವಚನ ಕೊಟ್ಟಂತೆ ನಾನು ರತ್ನ ಮಾಂಗಲ್ಯವನ್ನು ಮಾಡಿಸ್ಕೊಂಡು ಹೊರಟಿದ್ದೀನಿ. ಅಪ್ಪನ ಕೈಯಿಂದ ಅಮ್ಮನ ಕೊರಳಿಗೆ ಈ ಮಾಂಗಲ್ಯವನ್ನು ಕಟ್ಟಿಸೋ ಸಮಯದಲ್ಲಿ ತಂಗಿಯಾದ ನೀನೇ ಹೇಳ್ದಿದ್ರೆ ಇದಕ್ಕೆ ಶೋಭೆನ ನೀನೇ ಹೇಳು. ನೋಡಮ್ಮ, ಅಮ್ಮನ ಆಣೆ ನಿನಗೆ ಆತಂಕ ಆಗಿದ್ರೆ ಅಮ್ಮ ತಾನಾಗಿಯೇ ಬಂದು ಕರೆಯೋ ತನಕ ಹೊರ ಬಾಗಿಲಲ್ಲೇ ನಿಂತಿರುವಂತೆ. ಬಾಮ, ಹೋಗೋಣ.
ಆಯ್ತಣ್ಣ, ಬರ್ತೀನಿ. ಆದ್ರೆ ಅಣ್ಣ, ಇಷ್ಟು ದಿವಸ ಇವರಿಬ್ರು ನನ್ನ ಹೆತ್ತ ಮಗಳಿಗಿಂತ ತುಂಬಾ ಪ್ರೀತಿಯಿಂದ ನೋಡ್ಕೊಂಡ್ರು. ಇವ್ರಿಗೇನಾದ್ರೂ ಕಾಣಿಕೆ ಕೊಡೋಣ ಅಣ್ಣ.
ಅಷ್ಟೇ ನಮ್ಮ ನಿನ್ನೆ. ನೋಡಮ್ಮ, ನನಗೀಗ ಹಣದ ತೊಂದರೆ ಇಲ್ಲ. ಯಜಮಾನ್ರೆ, ನನ್ನ ತಂಗಿಯ ಸುಖ ದುಃಖಗಳಲ್ಲಿ ನೀವು ಪಾಲ್ದಾರಾಗಿದ್ದೀರಿ. ಅಲ್ಲದೆ ಅವಳನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಂತೆ ಸಾಕಿ ಸಲುಹಿದ್ದೀರಿ. ಅದಕ್ಕಾಗಿ
ಹಾ ಓ
ಈ ಕಾಣಿಕೆಯನ್ನ ಸ್ವೀಕರಿಸ್ಬೇಕು.
ಏನು? ಹಾ ಹಾ
ತಗೊಳ್ಳಿ, ಸಾಕು, ಪರವಾಗಿಲ್ಲ ತಗೊಳ್ಳಿ.
ಬೇಡ ಬಿಡಿ, ಬೇಡ ಬಿಡಿ, ಬೇಡ ಬೇಡ.
ಹಾ ಬೇಡ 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 ಅಂತ ಮೆತ್ತಗಿಟ್ಕೊತಾ ಇದೀಯೇ. ಬಾ ಇತ್ತಾಗೆ. ಏನಿದ್ರು ನೆಲ ಕೆರೆ ತಪ್ಪದೆ ನಮ್ಗೆ.
ಹೌದು.
ಬವ್ವ ಇಲ್ಲಿ. ಓ, ನಿಮ್ಮ ಅಣ್ಣ ಏನೋ ಬರ್ತಾನೆ, ಇದೇನೋ ಬಂಗಾರ ತಂದ್ಕೊಡ್ತಾನೆ ಅಂತ ನಿನ್ನ ಸಾಕದ್ವಿ ಅನ್ಕಂಡ. ಈಸ್ ದಿನ ಆದ್ರೂ ನಮಗೂ ಏನೋ ಮಕ್ಳ ಆಗ್ಲಿಲ್ಲ. ನಿನ್ನನ್ನೇ ನಮ್ಮ ಮಗಳು ಅಂತ ತಿಳ್ಕೊಂಡು ಪ್ರೀತಿ ಕೊಟ್ಟಿದ್ದಕ್ಕೆ ನಮ್ ಪ್ರೀತಿಗೆ ಬೆಲೆ ಕಟ್ಬಿಟ್ಟೆ ಅಲ್ವಾ? ಓ, ನಾವಿಬ್ರು ಹಣದಲ್ಲಿ ಬಡವ್ರು ಇರ್ಬೋದು, ಆದ್ರೆ ಪ್ರೀತಿನ ಮಾರ್ಕೊಳ್ಳೋ ಅಷ್ಟು ಬಡವ್ರೇನಲ್ಲ. ಇದನ್ನ ನೀನೇ ಮಡಿಕ. ಒಟ್ನಲ್ಲಿ ನಿನ್ ಸಂಸಾರ ನೆಟ್ಕಾದ್ರೆ ನಮ್ಗೆ ಅಷ್ಟೇ ಸಾಕು. ಈ ಹಣ ಆಸ್ತಿ ಎಲ್ಲ ನಮ್ಗೇನು ಬೇಕಾಗಿಲ್ಲ. ಈ ಅಪ್ಪ ಒಂದೇನಾದ್ರೂ ನೆನ್ಪಿತ್ತು ಅಂದ್ರೆ ಇವಾಗ ಸತ್ತ ಅಂತ ಯಾರಾದ್ರೂ ಸುತ್ತ ನೋಡ್ತಾರೆ, ಆವಾಗ ಬಂದು ಮಕ ನೋಡ್ ಆ ಮೂರಿಡಿ ಮಣ್ಣಾಕ್ಬಿಡು ಸಾಕು, ಇನ್ನೇನು ಬೇಕಾಗಿಲ್ಲ.
ಹ್ಮ್
ಅಮ್ಮ, ಯಾಕೆ ಇಷ್ಟೊಂದು ಮನಸ್ಸು?
ಮತ್ತೆ ಇನ್ನೇನವ?
ಮತ್ತೆ ಇರ್ಲಿ ಬಿಡವ, ನೀ ಕಾಲ್ ಹಿಡ್ಕೊಂಡು ಎಲ್ಲಿ ಎಳ್ದಿಳ್ಬಿಟ್ಟಯ್ಯೋ ಅಂತ ಭಯ ನನ್ಗೆ. ನಡಿ ನಡಿ, ಹುಷಾರು ಅಪ್ಪ, ಹುಷಾರ ಕರ್ಕೊಂಡೋಗು, ಚೆನ್ನಾಗ್ ನೋಡ್ಕೊಂಡಿದ್ದು. ಬಂದು ಮಗಿಗೆ ಏನೇನೋ ಬೈದ್ಬಿಟ್ಟಲ್ಲ, ಅದಕ್ಕೆ ಕೋಪ ಬಂತು, ನಾಲ್ಕು ಮಾತು ಜಾಸ್ತಿ ಆಡ್ಬಿಟ್ಟೆ, ಎಲ್ಲ ಹೊಟ್ಟೆ ಹಾ ಸರಿಯಾಗಿ ಮಡಿಕೊಂಡಿದ್ಯಾ ಬಿಡು. ಹಾ ಒಸಿ ದಾರಿಲಿ ಹೋಯ್ತಾ ಕರ್ಚಿಪ್ ತಗೊಂಡ್ ಮಕ ಒರ್ಸ್ಕೊ ಹೋಗು. ಹಾ ಹುಷಾರು, ಆಯ್ತು ಹುಷಾರು ಕಣ, ಹೋಗ್ಬಾವ. ಅಯ್ಯೋ ಅಯ್ಯೋ, ಇಂಥದ್ದೊಂದ್ ಮಗ ಹುಟ್ಲಿಲ್ವಲ್ಲ ಹೊಟ್ಲಾಗೆ.
ಏನೇನೋ ಹೇಳಕ್
ಅಯ್ಯ ಸುಮ್ಮನಿರ ಮಾತಾಗ ಹೊರಗೆಚ್ಚೆ. ಐನ್ ಇಲ್ದರ ಕಾರು, ಕಾರ್ ಇಲ್ದರ ಐನು, ಅದಕ್ಕೆ ಯಾಕೆ ಚಿಂತೆ ಮಾಡಿ?
ಹೋಯ್ದ ಏ ಮಗ ಓಯ್.
ಆ ಭಗವಂತನ ಕಣ್ಣಿಲ್ವಾ, ಒಳ್ಳೇದು ಆದಿ ಆಯ್ತದೆ.
ಭಗವಂತ ಕಣ್ಬಿಟ್ ಸಾನೆ ದಿನ ಆಯ್ತು.
ಆ ಬಿಡ್ತಾನೆ ಬಿಡ್ತಾನೆ ಸುಮ್ಮನಿರೋ, ಇವತ್ತೆಲ್ಲ ನಾಳೆ ಒಳ್ಳೇದಾಯ್ತದೆ.
ಹ್ಮ್ ಹಾ
ಆದ್ರೆ ನಿನಗಿರೋ ಕಣ್ಣು ಏಡಾಳ್ಗಾಗುವ ಕಣಮಿ, ಏಡಾಳ್ಗಾಗುವ
ಅದಕ್ಕ ನನ್ ಕಣ್ಣಿನ ಬಗ್ಗೆ ಮಾತಾಡ್ತಾ ಇದೀಯಾ?
ಕಣ್ಬಿಟ್ಟು ಎದುರಿಸ್ಬಿಡ್ತಾ ಇದ್ದಲ್ಲ ನನ್ನ. ನಾ ಈಸ್ಕ ಮಡಿಕಂದ್ ನಾ ಅದಕ್ಕೆ ನೀನ್ ನೋಡ್ದಿ, ನಿನಗೆ ಕೊಟ್ಬಿಟ್ಟಿಲ್ವಾ?
ಹಾ ಯಾರು ಗೊತ್ತು, ಮೆತ್ತಗ್ ಜೋಬ್ನಾಗ ಮಡಿಕೊಬಿಟ್ಟಿದ್ರೆ ಏನ್ ಮಾಡೋದು?
ಆಯ್ ನನಗೇನು ಅಂತ ಆಸೆ ಇದ್ದ?
ಹಿರಿಯ, ನಿನ್ಗೆ ರಾತ್ರಿನೇ ಒಂದ್ ವಿಷಯ ಹೇಳ್ಬೇಕು ಅಂತ ಅನ್ಕಂಡೆ, ಆದ್ರೆ ಹೇಳಕ್ಕಾಗ್ಲಿಲ್ಲ.
ಹಾ
ಈಗ ಹೇಳಣ.
ಇನ್ನೇನು ಐವತ್ತು ಸಕವ ಅಂತ ಹೇಳುವೇನ? ಇನ್ನೇನ?
ನಿನಗ್ ಬರೀ ಇಪ್ಪತ್ನಾಲ್ಕು ಗಂಟೆ ಅದ್ರದೇ ಚಿಂತೆ, ಯಾ ಕಾಯ್ತಿದ್ಯಾ ಎಷ್ಟೊತ್ತಿಗೆ ಹೋಗಿ ಬಿಟ್ಬಿಡೋಣ ಅಂತ.
ಆಯ್ ಇನ್ನೇ ಅಯ್ ನೋಡು ಹೇಳು ಅದಲ್ವಾ?
ಆ ಇಷ್ಟೊತ್ತಿರದೇ ಹೆಚ್ಚು ಹೇಳು ನೀನು. ಆಹಾ ಮತ್ತೆ ನಂಗೀಗ
ಇನ್ನೇನು ಹೇಳು? ಹಾ ಏನು ಹಿಂಗಂದ್ರೆ? ಇಲ್ಲ ಇದಾ?
ಏ ಛೀ, ಅದಲ್ಲ, ನನ್ಗೀಗ ಎರಡ್ ತಿಂಗಳು ಅಂತಂದೆ.
ಹಾ ಹಾ ವಾ ಬಸರಾಗೋದಮ್ಮಿ
ಯಾಕೆ ನಿನಗೂ ಅನುಮಾನನೇ? ಅಂದ್ರೆ ನಿನ್ ಮೇಲೆ ನಿನಗೆ ಅನುಮಾನ ಅನ್ನು.
ಪರವಾಗಿಲ್ಲ. ಅಲ್ಲ ನನಗೆ ಗೊತ್ತಿಲ್ಲ, ನೀ ಇದೇ ತಾನೇ ಬೋದ್ಬಿಟ್ಟಲ್ಲ, ಏನು ಪ್ರಯೋಜನ ಇಲ್ಲ ಅಂದೆ ನೋಡ್ದ.
ಸುಮ್ಮನೆ ಅಂದೆ.
ಅದಕ್ಕೆ ಹೇಳುದು ತಡ್ಕೋಬೇಕು, ಕಾರಿಲ್ದರ ಐನು, ಐನಿಲ್ದರ ಕಾರು ಯಾವ ವಾರ ಆಯ್ತವೆ ಅಂತ.
ಹಾ ಹ್ಮ್
ಹೆಂಗಾರಲ್ಲಿ ಬಿಡು, ಬಸರಾದ್ಕಿಂತ ನನಗೆ ಸಂತೋಷಕ್ಕಿಂತ ನಿಮ್ಮ ಓ ಬದಿಕಂದ.
ಹಾ ಹಾ ಯಾಕೆ?
ಆ ಆಮೇಲೆ ಹೇಳ್ಕೊಟ್ಟನು, ಎರಿಗೆ ಡೆಲಿವರಿ ಆದ್ಮೇಲೆ ಹೇಳ್ಕೊಡ್ತೀನಿ.
ಓ ಅದೇನ್ ಹೇಳು ಈಗ್ಲೇ? ಅಂದ್ರೆ ನಮ್ಮ ಅವ್ವನ್ಗೆ ಏನಾದ್ರು ಸ್ಕೆಚ್ ಗಿಚ್ ಹಾಕೊಂಡಿದ್ದ ಹೆಂಗೆ ನೀನು ಅಂತ?
ಆಯ್ತು, ಎರಡು ಸಣ್ಣ ಮಾತಾಡ್ಬಿಟ್ಟಿದ್ದೀವಿ, ಹೋಗಿ ಕಾಲ್ ಕಟ್ಕೊಬಿಡ್ತೀನಿ.
ಏನ್ ಆಡಿದ್ದೆ ಹೇಳು?
ಓ ನಿನಗೆಲ್ಲ ಹೇಳ್ದಲ್ಲ ಕಣ್ಮೆ ನಾನು.
ಅದೇನಾಗಿದೆ ಹೇಳಿದ್ರೆ ಸರಿ. ಈಗ ನೀನು ಅದೇನ್ ಹೇಳು, ಏನ್ ಹೇಳು
ಏ ಈಗ ಧೈರ್ಯ ಸಾಧಲ್ಲ, ಸಂದಾಗ ಹಾಕಂದ್ಮೇಲೆ ಹೇಳ್ತೀನಿ ನಡಿ.
ಹಂಗಂತ್ಯಾ ಹಿರಿಯ?
ಹಾ ಹಾ
ಮತ್ತೆ ಈಗ ಎಲ್ಡಾಗದಲ್ವಾ, ನನ್ನ ಹುಷಾರಾಗಿ ನೋಡ್ಕೋ.
ಹ್ಮ್
ಆಮೇಲೆ ಜಾಸ್ತಿ ಕುಂಡು ಗಿಂಡು ಮಾಡ್ಬಿಟ್ಟು ಮಗ ಉದ್ರಕೊಬಿಟ್ರೆ ಕಷ್ಟ.
ಓಹೋ ಹಂಗೆ ಈಗಲೇ ಆರೈಕೆ ಮಾಡ್ಬಿಡ್ನೆ.
ಆ
ಹಾ ಒಂದ್ ಕೆಲಸ ಮಾಡು, ಅಂಗನವಾಡ ತಗೋಬಿಟ್ಬಿಡ್ತೀನಿ, ನೀನ್ ಸಮಾಧಾನ ಕೊಟ್ಟು ಅಂಗನವಾಡಿ ಐಕ್ಳ ಜೊತೆ ಇರು.
ನಮಿಗಿಂತ ಗಜಂಗೆ ಅವಸರ ಆಗದೆ ಬಾ. ಆ ಆ ಆ.
ಹೆರಿಗೆ ಆದ್ಮೇಲೆ ಐಕ್ಳ ಎತ್ಕ ಅವ ಐಕ್ಳು ಕರ್ಕ ಬಾ ನಡಿ.